Hi friends, welcome back to Nisha cooking channel. ಇವತ್ತು ನೋಡಿರಿ, ನಾನು ಸಿಂಪಲ್ ಆಗಿರುವಂಥ ಒಂದು pulao ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಈಸಿಯಾಗಿ ಮನೆಯಲ್ಲೇ ಇರುವಂಥ ತರಕಾರಿಗಳನ್ನು ಹಾಕಿಬಿಟ್ಟು ಬೇಗನೆ ಒಂದು ಪಲಾವನ್ನು ಮಾಡಿ ನೋಡಿರಿ ಹೇಗೆ ಬಂತು ಅಂತ ತಿಳಿಸಿ. ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಷ್ಟೇ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಕೂಡ ಮಾಡ್ಕೊಂಡು ತಿಂದು ನೋಡಿರಿ. ವಿಡಿಯೋ ರೆಸಿಪಿ ಇಷ್ಟ ಆದರೆ ನಿಶಾ ಕುಕ್ಕಿಂಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿಕೊಳ್ರಿ. ಹಾಗಾದರೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಹೇಗೆ ಮಾಡೋದು ಅಂತ. ಈಗ ಈ palav ಮಾಡೋದಕ್ಕೆ ಏನೇನು ಸಾಮಗ್ರಿಗಳನ್ನು ನಾನು ತೊಗೊಂಡಿದ್ದೀನಿ ಅಂತ ನೋಡಿ. ಇಲ್ಲಿ ಒಂದು ಉಳ್ಳಾಗಡ್ಡಿನ ಹೆಚ್ಚಿ ತೊಗೊಂಡಿದ್ದೀನಿ, ಆಮೇಲೆ ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ, ಒಂದು ಐದಾರು ಬೀನ್ಸು, ಆಮೇಲೆ ಒಂದು ಉಳ್ಳಾಗಡ್ಡಿ, ಒಂದು ಟೊಮೆಟೊ, ಆಮೇಲೆ ಒಂದು ಆಲೂಗಡ್ಡೆ, ಒಂದು ಕ್ಯಾಪ್ಸಿಕಮ್, ಮತ್ತು ಅರ್ಧ ಕಪ್ನಷ್ಟು ಪುದೀನ ಸೊಪ್ಪು, ಒಂದು ಎರಡು ಸ್ಪೂನ್ನಷ್ಟು ಶುಂಠಿ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಪೇಸ್ಟನ್ನು ಮಾಡಿ ತೊಗೊಂಡಿದ್ದೀನಿ. ಈ ಥರ ನೀವು ಪೇಸ್ಟ್ ಮಾಡಿ ಇಟ್ಕೊಂಡ್ರೆ ಎಲ್ಲ ಅಡುಗೆಗಳಿಗೂ ಯೂಸ್ ಆಗುತ್ತೆ. ನೀವು ಈಸಿಯಾಗಿ ಬೇಗನೆ ರೆಸಿಪಿನ ಮಾಡ್ಕೋಬೋದು. ಆಲೂಗಡ್ಡೆನ ಈ ಥರ ಸ್ವಲ್ಪ ದೊಡ್ಡದಾಗಿ ಹೆಚ್ಕೊಳ್ರಿ, ಚೆನ್ನಾಗಿರುತ್ತೆ ರೈಸ್ಗೆ. ಈಗ ಇಲ್ಲಿ ಪಲಾವಿಗೆ ನಾನು ಮಸಾಲೆನ ತೋರಿಸ್ತಾ ಇದ್ದೀನಿ. ಡ್ರೈ ಮಸಾಲ ಒಂದು ನಾಲ್ಕೈದು ಲವಂಗ, ಒಂದೆರಡು ಇಂಚಷ್ಟು ಚಕ್ಕೆ, palav ಎಲೆ, ಒಂದು ಅರ್ಧ ಸ್ಪೂನ್ ಶಾಜೀರ, ಒಂದು ಜಾಪತ್ರೆ ತೊಗೊಂಡಿದ್ದೀನಿ. ಇಲ್ಲಾಂದರೆ ಚಕ್ಕೆ ಲವಂಗ ಹಾಕಿದರೂ ನಡೆಯುತ್ತೆ. ಈಗ ಕುಕ್ಕರ್ ಬಿಸಿ ಮಾಡಿ ಇದಕ್ಕೆ ಒಂದು ಮೂರು ಸ್ಪೂನ್ ಒಂದು ಮೂರು ಸ್ಪೂನಷ್ಟು ಎಣ್ಣೆನ ಹಾಕಿ, ಎಣ್ಣೆ ಬಿಸಿ ಆಗಲಿ. ಈಗ ಎಣ್ಣೆ ಕಾದಿದೆ, ಇದಕ್ಕೆ ನಾವು ತಗೊಂಡಂಥ ಎಲ್ಲ ಡ್ರೈ ಮಸಾಲಾನ ಹಾಕೋಣ. palav ಎಲೆ, ಚಕ್ಕೆ, ಲವಂಗ, ಶಾಜೀರ ಮತ್ತು ಜಾಪತ್ರೆನ ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದರೆ ಅದರದ್ದೇನು ಅರೋಮ ಇರುತ್ತೆ, ಸ್ಮೆಲ್ಲು ಚೆನ್ನಾಗಿ ಬರುತ್ತೆ. ಇವಾಗ ಹೆಚ್ಚಿಟ್ಕೊಂಡಂಥ ಹಸಿಮೆಣ್ಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿನ ಹಾಕಿ, ನನ್ನ ಹತ್ರ ಒಂದೆರಡು ಹಣ್ಣು ಮೆಣಸಿನ್ಕಾಯಿ ಇತ್ತು, ಕೆಂಪು ಮೆಣಸಿನ್ಕಾಯಿ, ಅದನ್ನು ಸಹಿತ ಹಾಕಿದ್ದೀನಿ ನಾನು, ಟೇಸ್ಟ್ ಚೆನ್ನಾಗಿರುತ್ತೆ ಅಂಥೇಳಿ. ನೀವು ಇಲ್ಲಾಂದರೆ ಕ್ಯಾ ಬರೀ ಹಸಿಮೆಣ್ಸಿನ್ಕಾಯಿ ಹಾಕಿದರೂ ನಡೆಯುತ್ತೆ. ಈಗ ಒಂದು ನಿಮಿಷ ಉಳ್ಳಾಗಡ್ಡಿ ಚೆನ್ನಾಗಿ ಕೆಂಪಗಾಗೋಕ್ಕೆ ಬಿಟ್ಬಿಡಿ. ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಆದರೆ ರೈಸು ತುಂಬ ಟೇಸ್ಟಿಯಾಗಿ ಬರುತ್ತೆ. ಆಮೇಲೆ ಹಸಿ ಹಸಿಯಾಗಿ ಇರಲ್ಲ ಉಳ್ಳಾಗಡ್ಡಿ, ಚೆನ್ನಾಗಿ ಫ್ರೈ ಆಗಬೇಕು. ನೋಡಿರಿ, ಈ ಥರ ಫ್ರೈ ಆದಮೇಲೆ ನಾವಿಲ್ಲಿ ತೊಗೊಂಡಂಥ ಬೀನ್ಸು, ಆಲೂಗಡ್ಡೆ, ಟೊಮೆಟೊ ಮತ್ತು ಒಂದು ಕ್ಯಾಪ್ಸಿಕಮನ್ನು ಹೆಚ್ಚಿ ತೊಗೊಂಡಿದ್ವಿ. ಈಗ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡಿಕೊಳ್ಳ್ರಿ.
ಒಂದು ನಿಮಿಷ ಈ ಥರ ಮಿಕ್ಸ್ ಮಾಡ್ತಾ ಮಾಡ್ತಾ ಫ್ರೈ ಮಾಡಿರಿ. ಹಾಕಿದಂಥ ಎಲ್ಲ ತರಕಾರಿಗಳು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದರೆ palav ತುಂಬ ಟೇಸ್ಟಿಯಾಗಿ ಬರುತ್ತೆ. ಇವಾಗ ತರಕಾರಿ ಫ್ರೈ ಆಗಿದೆ. ನಾವು ತೊಗೊಂಡಂಥ ಶುಂಠಿ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ ಎರಡು ಸ್ಪೂನಷ್ಟು. ಹಾಕಿದ ಮೇಲೆ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಳ್ರಿ. ಶುಂಠಿ ಬೆಳ್ಳುಳ್ಳಿದು ಹಸಿ ಸ್ಮೆಲ್ ಹೋದರೆ ಗಮ್ಮಂತ ಅದರ ಸ್ಮೆಲ್ ಬರುತ್ತಲ್ಲ, ಆವಾಗ ಪಲಾವಿಗೆ ಒಳ್ಳೆ ಟೇಸ್ಟ್ ಇರುತ್ತೆ. ಇವಾಗ ಪುದೀನ ಸೊಪ್ಪನ್ನು ಹಾಕ್ತಾಯಿದ್ದೀನಿ ನಾನು. ಒಂದು ಅರ್ಧ ಕಪ್ಪಷ್ಟು ಪುದೀನ ಸೊಪ್ಪನ್ನು ತೊಗೊಂಡಿದ್ದೆ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಳ್ರಿ. ಈಗ ರೈಸನ್ನು ವಾಶ್ ಮಾಡ್ಕೊಂಬರೋಣ. ಇಲ್ಲಿ ಒಂದು ಗ್ಲಾಸಷ್ಟು ರೈಸನ್ನು ತೊಗೊಂಡಿದ್ದೀನಿ ನಾನು. ಈಗ ಇದನ್ನು ವಾಶ್ ಮಾಡ್ಕೊಂಬರೋಣ. ಇಲ್ಲಿ ನೋಡಿರಿ, ತರಕಾರಿಗಳೆಲ್ಲ ಫ್ರೈ ಆಗ್ತಾಯಿದೆ. ಇದಕ್ಕೆ ಒಂದು ಸ್ಪೂನಷ್ಟು ಕಸ್ತೂರಿ ಮೇಥಿನ ಹಾಕ್ತಾಯಿದ್ದೀನಿ. ಇದ್ದರೆ ಹಾಕ್ರಿ, ಇಲ್ಲಾಂದರೆ ಬೇಡ, ನಡೆಯುತ್ತೆ. ನಾನಿಲ್ಲಿ ಕಸ್ತೂರಿ ಮೇಥಿ ಹಾಕಿದರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ ಒಂದು ಸ್ಪೂನು ಹಾಕಿದ್ದೀನಿ. ಈಗ ವಾಶ್ ಮಾಡ್ಕೊಂಬಂದಂಥ ರೈಸನ್ನು ಆ್ಯಡ್ ಮಾಡಿ ಒಂದು ನಿಮಿಷ ಮಿಕ್ಸ್ ಮಾಡಿ ಫ್ರೈ ಮಾಡಿರಿ. ರೈಸ್ ಉದುರಾಗಿ ಚೆನ್ನಾಗಿ ಬರುತ್ತೆ, ಉದುರುದುರಾಗಿ ಮೆತ್ತಗೆ ಆಗೋದಿಲ್ಲ. ನೋಡಿರಿ, ಈ ಥರ ಮಿಕ್ಸ್ ಮಾಡ್ತಾ ಮಾಡ್ತಾ ಫ್ರೈ ಮಾಡಿರಿ. ಇದಕ್ಕೆ ಇವಾಗ ಒಂದು ಗ್ಲಾಸ್ ರೈಸಿಗೆ ಎರಡು ಗ್ಲಾಸಷ್ಟು ನೀರನ್ನು ಹಾಕಿ, ತುಂಬ ಹಳೆಯ ರೈಸ್ ಇದ್ದರೆ ನೀವು ಎರಡೂವರೆ ಹಾಕ್ಬೋದು ಅಥವಾ ಮೂರು ಹಾಕ್ಬೋದು. ಕರೆಕ್ಟು ಕ್ವಾಂಟಿಟಿಲಿ ಬೇಕಂದರೆ, ಕರೆಕ್ಟ್ ಮೆಥಡ್ ಆಗ್ಬೇಕಂದ್ರೆ ಒನ್ ಇಷ್ಟು ಟೂ ಆದರೆ ಚೆನ್ನಾಗಿ ಬರುತ್ತೆ ರೈಸು. ಇದಕ್ಕೆ ಇವಾಗ ಒಂದು ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಸ್ಪೂನ್ ಗರಂ ಮಸಾಲ, ಒಂದು ಸ್ಪೂನ್ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮಸಾಲೆ ಮತ್ತು ಅರಿಶಿನ ಪುಡಿ ರೈಸ್ನಲ್ಲಿ ನೀರು ಜೊತೆ ಚೆನ್ನಾಗಿ ಮಿಕ್ಸ್ ಆಗಲಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡಿ ಮೂ ಎರಡು ಅಥವಾ ಮೂರು ವಿಸಿಲ್ ಹಾಕ್ಸ್ಬಿಟ್ರೆ ಬೇಗ ರೆಡಿ ಆಗುತ್ತೆ. ಸ್ವಲ್ಪ ಮೆತ್ತಗಿರ್ಬೇಕಂದ್ರೆ ಮೂರು ವಿಸಿಲ್ ಹಾಕ್ಸಿ, ನಡೆಯುತ್ತೆ ಅಂದರೆ ಎರಡು ವಿಸಿಲ್ ಹಾಕಿದರೆ ರೈಸ್ ರೆಡಿ ಆಗುತ್ತೆ. ನೋಡಿ, ಎರಡು ವಿಸಿಲ್ ಹಾಕ್ಸಿದ್ದೀನಿ ನಾನು. ರೈಸ್ ಯಾವ ಥರ ಬಂದಿದೆ ಅಂತ ನೋಡ್ತಿರ್ಬೋದು, ಅಷ್ಟು ಚೆನ್ನಾಗಿ ಬಂದಿದೆ, ಅಷ್ಟೇ ಟೇಸ್ಟಿಯಾಗಿ ಕೂಡ ಇದೆ. ನೀವು ಒಂದ್ಸರಿ ಟ್ರೈ ಮಾಡಿರಿ. ವಿಡಿಯೋ ರೆಸಿಪಿ ಇಷ್ಟ ಆದರೆ ನಾನು ಮೊದಲೇ ಹೇಳ್ದಂಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. Nisha cooking ಚಾನಲ್ಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಈಗ ನೋಡಿರಿ, ರೈಸ್ ಯಾವ ಥರ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ. ತುಂಬ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿದಂಥ palav. ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿಕೊಳ್ರಿ. Thank you.